ನಮಸ್ತೆ ವೀಕ್ಷಕರೇ, ನಿಮ್ಮ ಆಫೀಸಲ್ಲಿ ನಿಮ್ಮ ಸ್ನೇಹಿತರು ನಿಮ್ಮ ಹತ್ರ ಮಾತಾಡ್ತಾ ಇಲ್ಲ. ಗುರುಗಳೇ, ಒಂದೇ ಇದರಲ್ಲಿ ಕಂಪ್ನಿಯಲ್ಲಿ ಕೆಲಸ ಮಾಡ್ತೇವೆ. ನನ್ನ ಸ್ನೇಹಿತ ಮೊದಲು ಬಹಳ ಚೆನ್ನಾಗಿದ್ರು, ಇವಾಗ ನನ್ನ ಜೊತೆಯಲ್ಲಿ ಮಾತಾಡ್ತಾ ಇಲ್ಲ, ನಾನು ಹೇಳ್ದಂಗೆ ಇಲ್ಲ, ನನ್ನ ಕಂಡ್ರೆ ಮುಖ ನೋಡ್ದಂಗೆ ಹೋಗ್ತಾರೆ, ನಾನು ಫೋನ್ ಮಾಡಿದ್ರೆ ಫೋನ್ ರಿಸೀವ್ ಮಾಡ್ತಾ ಇಲ್ಲ, ಏನು ಮಾಡೋದು? ಒಟ್ಟಿಗೆ ಕೆಲಸ ಮಾಡ್ತೀವಿ, ಬೆಳಗ್ಗೆ ಎದ್ರೆ ಒಬ್ಬರ ಮುಖ ಒಬ್ಬರು ನೋಡ್ತೀವಿ ಆಫೀಸಲ್ಲಿ. ಆದರೆ ಇವಾಗ ನನ್ನ ಜೊತೆ ಮೊದಲು ಚೆನ್ನಾಗಿದ್ರು, ಇವಾಗ ನನ್ನ ಜೊತೆಯಲ್ಲಿ ಮಾತಾಡ್ತಾ ಇಲ್ಲ ಅಂದರೆ ಈ ತಂತ್ರ ಮಾಡಿ. ಒಂದು ಬಿಳಿ ಪೇಪರ್ ಮೇಲೆ ಅವರ ಹೆಸರನ್ನು ನೆನೆಸ್ಕೊಂಡು ಈ ಮೂರು ಅಕ್ಷರವನ್ನು, ಶಬ್ದಗಳನ್ನು ಬರಿಬೇಕು. ಕ್ಲೀಂ ತ್ರೀಂ ಶ್ರೀಂ ಬೀಜ ಮಂತ್ರಗಳು ಬರೆದುಬಿಟ್ಟು ವೀಕ್ಷಕರೇ, ನಿಮ್ಮ ಪರ್ಸಲ್ಲಿ, ನಿಮ್ಮ ಜೇಬಲ್ಲಿ ಇಟ್ಕೋಬೇಕು. ಇಟ್ಕೊಳ್ಳಿ, ಯಾರು ಮಾತಾಡೋದಿಲ್ವೋ ಅವ್ರನ್ನ ನೆನೆಸ್ಕೊಂಡು ಬರೀಬೇಕು. ನಿಮ್ಮ ಪರ್ಸಲ್ಲಿ ಇಟ್ಕೊಳ್ಳಿ, ನಿಮ್ಮ ಜೇಬಲ್ಲಿ ಎಲ್ಲಾದರೂ ಒಟ್ಟು ನಿಮ್ಮ ಜೊತೆಲಿ ಇರಬೇಕು. ಇಟ್ಕೊಳ್ಳಿ, ಯಾರು ಮಾತಾಡೋದಿಲ್ಲ, ಸಂಪೂರ್ಣವಾಗಿ ಅವರಾಗಿ ಬಂದು ಮಾತಾಡ್ತಾರೆ, ನೀವು ಹೇಳ್ದಂಗೆ ಇರ್ತಾರೆ. ನಮಸ್ಕಾರ.
ನಮಸ್ಕಾರ ವೀಕ್ಷಕರೇ, ನೀವು ನೋಡುತ್ತಿರುವುದು ಕೇರಳದ ಅಘೋರ ಅತಂತ್ರ ವೈಶ್ಯಂ ಪೂಜಾ ವಿಧಿವಿಧಾನ. ನಿಮ್ಮ ಎಷ್ಟೋ ಸಮಸ್ಯೆಗಳಿಗೆ ಪರಿಹಾರ ಸಿಗದೆ ನೊಂದಿದ್ದರೆ ಇವರನ್ನ ಒಮ್ಮೆ ಸಂಪರ್ಕಿಸಿ. ಪ್ರೀತಿಯಲ್ಲಿ ನಂಬಿ ಮೋಸ ಹೋಗಿದ್ದೀರಾ? ಇಷ್ಟಪಟ್ಟವರು ನಿಮ್ಮಂತೆ ವಶೀಕರಣ ಆಗಬೇಕಾ? ಲವ್ ಮ್ಯಾರೇಜ್ ಸಮಸ್ಯೆ ಆಗುತ್ತಿದೆಯೇ? ನಂಬಿದವರಿಂದ ತೊಂದರೆಯೇ? ಶಕ್ತಿಶಾಲಿ ಸ್ತ್ರೀ ಪುರುಷ ವಶೀಕರಣ ಆಗಬೇಕೇ? ಗಂಡ ಹೆಂಡತಿ ಜೀವನದಲ್ಲಿ ಸಮಸ್ಯೆ ಇದೆಯೇ? ಅಘೋರ ದುಷ್ಟಶಕ್ತಿ ನಿಮ್ಮನ್ನು ಕಾಡುತ್ತಿದೆಯೇ? ಚಿಂತಿಸಬೇಡಿ ವೀಕ್ಷಕರೇ, ಈ ಕೂಡಲೇ ಈ ನಂಬರ್ಗೆ ಕರೆ ಮಾಡಿ.